ಕಮ್ಯುನಿಟಿಯಲ್ಲಿ ನಾನು ಮ್ಯಾಗ್ನೆಟ್ಟಿನ ಬಗ್ಗೆ, ಅಂದರೆ ಅಯಸ್ಕಾಂತದ ಬಗ್ಗೆ ಒಂದು ಪ್ರಶ್ನೆಯನ್ನು ಹಾಕಿದ್ದೆ. ತುಂಬ ಜನ ಅದಕ್ಕೆ ತಪ್ಪು ಉತ್ತರಗಳನ್ನು ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಅದರ ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಒಂದು ಕಾಂತ, ದಂಡಕಾಂತ ಅಥವಾ ಒಂದು ಅಯಸ್ಕಾಂತ ಅಂತ ಹೇಳಿದ ತಕ್ಷಣ ನಿಮಗೆ ನೆನಪಾಗಬೇಕು, ಅದಕ್ಕೆ ಒಂದು ಉತ್ತರ ಧ್ರುವ ಇರ್ತದೆ, ಇನ್ನೊಂದು ದಕ್ಷಿಣ ಧ್ರುವ ಇರ್ತದೆ. ಎರಡನೆಯದಾಗಿ, ಅದು ಯಾವುದೇ ಒಂದು ದಂಡಕಾಂತವನ್ನು ಅಥವಾ ಸೂಜಿಕಾಂತವನ್ನು ನೀವು ಭೂಮಿಯ ಮೇಲೆ ಇಟ್ಟಾಗ ಅದರ ಉತ್ತರ ಧ್ರುವ ಭೂಮಿಯ ದಕ್ಷಿಣ ಧ್ರುವವನ್ನು ಸೂಚಿಸ್ತದೆ, ದಕ್ಷಿಣ ದಿಕ್ಕನ್ನು ಸೂಚಿಸ್ತದೆ. ಉತ್ತರ ಧ್ರುವವು ದಕ್ಷಿಣ ಧ್ರುವವನ್ನು ಸೂಚಿಸ್ತದೆ ಹೇಳುವಂಥದ್ದು ನೀವು ನೆನಪಿಟ್ಕೊಳ್ಬೇಕು. ಮೂರನೇದಾಗಿ, ಒಂದು ದಂಡಕಾಂತದ ಸುತ್ತ ಒಂದು ನಿರ್ದಿಷ್ಟ ದೂರದ ತನಕ ಕಾಂತಕ್ಷೇತ್ರ ಇರ್ತದೆ, ಅಂದರೆ ಆಕರ್ಷಕ ಶಕ್ತಿ ಇರ್ತದೆ. ಅದನ್ನು ನಾವು ಕಾಂತಕ್ಷೇತ್ರ ಅಂತ ಕರೆಯುವಂಥದ್ದು. ಅಂದರೆ ದಂಡಕಾಂತದ ಕಾಂತಕ್ಷೇತ್ರ ಎಷ್ಟು ಅಂತ ಕೇಳಿದರೆ, ಆ ದಂಡಕಾಂತದ ಸುತ್ತ ಎಷ್ಟು ದೂರದ ತನಕ ಅದಕ್ಕೆ ಆಕರ್ಷಕ ಶಕ್ತಿ ಇದೆಯೋ ಅದನ್ನು ನಾವು ದಂಡಕಾಂತದ ಕಾಂತಕ್ಷೇತ್ರ ಅಂತ ಕರೆಯುವಂಥದ್ದು. ಈ ಕಾಂತಕ್ಷೇತ್ರದಲ್ಲಿ ವಿದ್ಯುತ್ ಕ್ಷೇತ್ರ ವಿಚಲನೆಗೊಳ್ತದೆ, ಇದು ಕೂಡ ನೆನಪಿಟ್ಕೊಳ್ಬೇಕು. ಎಲ್ಲಿಯ ತನಕ ಅದು ಕಾಂತಕ್ಷೇತ್ರದಲ್ಲಿ ವಿಚಲನೆಗೊಳ್ಳುವುದು ಕಾಣಿಸ್ತದೆ, ಅಂದರೆ ಎಷ್ಟು ದೂರದ ತನಕ ವಿದ್ಯುತ್ ಕ್ಷೇತ್ರ ವಿಚಲನೆಗೊಳ್ಳುವುದು ಕಾಣಿಸ್ತದೆ, ಅದನ್ನು ನಾವು ಕಾಂತಕ್ಷೇತ್ರ ಅಷ್ಟು ದೂರದ ತನಕ ಇದೆ ಅಂತ ಕೂಡ ಹೇಳ್ಬೋದು. ಓಕೆ, ಇನ್ನು ಮೂರನೇದಾಗಿ, ಈ ಕಾಂತಕ್ಷೇತ್ರ ಯಾವ ಧ್ರುವದಿಂದ, ಅಂದರೆ ಕಾಂತೀಯ ಬಲರೇಖೆಯನ್ನು ಎಳೆದಾಗ, ಈ ಕಾಂತೀಯ ಬಲರೇಖೆಯನ್ನು ಎಳೆದಾಗ ಅಂದ್ರೇನು, ದಂಡಕಾಂತವನ್ನು ಇಡುವುದು, ಅದರ ಸುತ್ತ ನೀವು ಕಬ್ಬಿಣದ ಪುಡಿಯನ್ನು ಹಾಕ್ತಾ ಹೋಗಿ, ನಿಮಗೆ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಎಳೆದಂತಹ ರೇಖೆಗಳು ಕಾಣಿಸ್ತದೆ. ಅಂದರೆ ವೃತ್ತಾಕಾರ, ಅರ್ಧ ವೃತ್ತಾಕಾರ ಅಥವಾ ಏನು ಹೇಳ್ತೀರಿ, ಓವೆಲ್ ಶೇಪಲ್ಲಿ ನಿಮಗೆ ಚೆಂದಾಗಿ ಲೈನ್ಸ್ ಲೈನ್ಸ್ ನಿಲ್ತದಲ್ಲ, ಇದನ್ನು ನಾವು ಕಾಂತೀಯ ಬಲರೇಖೆಗಳು ಅಂತ ಕರೆಯುವುದು. ಈ ಕಾಂತೀಯ ಬಲರೇಖೆಗಳು ಎಲ್ಲಿ, ಯಾವ ಧ್ರುವದಿಂದ ಯಾವ ಧ್ರುವದ ಕಡೆಗೆ ಹೋಗ್ತದೆ ಅಂತ ನಾನು ಪ್ರಶ್ನೆ ಕೊಟ್ಟದ್ದು. ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದ ಕಡೆಗೆ ಹೋಗ್ತದೆ. ಅದು ಗೊತ್ತಾಗೋದು ಹೇಗೆ? ನೀವು ಕಬ್ಬಿಣದ ಪುಡಿ ಹಾಕುವಾಗ ಎಲ್ಲಿಂದ ಎಲ್ಲಿಗೆ ಹೋದದ್ದು ಅಂತ ಗೊತ್ತಾಗೋದಿಲ್ಲ, ರೇಖೆಗಳು ಮಾತ್ರ ಕಾಣಿಸ್ತದೆ. ಇದನ್ನು ಪರೀಕ್ಷಿಸಲಿಕ್ಕೆ ನೀವು ಒಂದು ಸೂಜಿಕಾಂತವನ್ನು ಉತ್ತರ ಧ್ರುವದಿಂದ ಇಡ್ತಾ ಹೋಗಿ ಅಥವಾ ದಕ್ಷಿಣ ಧ್ರುವದಿಂದ ಇಡ್ತಾ ಹೋಗಿ. ನಿಮಗೆ ಗೊತ್ತಿದೆ, ಮ್ಯಾಗ್ನೆಟಲ್ಲಿ ಯಾವಾಗಲೂ ಉತ್ತರ ಧ್ರುವವನ್ನು ಉತ್ತರ ಧ್ರುವ ವಿಕರ್ಷಿಸ್ತದೆ, ಉತ್ತರ ಧ್ರುವವನ್ನು ದಕ್ಷಿಣ ಧ್ರುವ ಆಕರ್ಷಿಸೋದು. ಇದರ ಆಧಾರದಲ್ಲಿ ನೀವು ಡಾಟ್ ಹಾಕ್ತಾ ಹೋಗಿ, ನಿಮಗೆ ಎಲ್ಲಿಂದ ಎಲ್ಲಿಗೆ ಅದು, ಅಂದರೆ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಆ ರೇಖೆಗಳು ನಿಂತದ್ದು ಅಥವಾ ಕಾಂತೀಯ ಬಲರೇಖೆಗಳು ಬರ್ತವೆ ಅನ್ನುವಂಥದ್ದು ನಿಮಗೆ ಸ್ಪಷ್ಟ ಆಗ್ತದೆ. ಇದೆಲ್ಲ ವಿಷಯಗಳನ್ನು ನಾನು ಮ್ಯಾಗ್ನೆಟ್ ಪಾಠದಲ್ಲಿ ಹಾಕಿದ್ದೇನೆ ಡೀಟೇಲ್ ಆಗಿ. ಖಂಡಿತವಾಗಿ ಅದನ್ನು ನೋಡಿಕೊಳ್ಳಿ. ನೋಡಿದ ನಂತರ ಅದಕ್ಕೆ ಪ್ರಶ್ನೆಗಳು ಹೇಗೆ ಬರಬಹುದು ಅಂತ ಊಹಿಸಿಕೊಂಡು ಸ್ಟಡಿ ಮಾಡಿ. ಓಕೆ.